Hi, welcome back to my YouTube channel. ಇವತ್ತು ನಾವೆಲ್ಲ ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಬೆಳಗ್ಗೆ ಎದ್ದು ಎಲ್ಲರೂ ವಾಕಿಂಗ್ ಹೋಗಿದ್ವಿ. ಬೆಳಗ್ಗೆ ಒಂದು ಆರೂವರೆ ಅಷ್ಟೊತ್ತಿಗೆಲ್ಲ ನಾವು ವಾಕಿಂಗ್ ಹೋದ್ವಿ. ಅವಾಗ ನವಿಲುಗಳೆಲ್ಲ ಕೂಗ್ತಾ ಇರೋದು ನೋಡಿ ಸುತ್ತಮುತ್ತ ನೋಡ್ತಾ ಇರ್ಬೇಕಾದ್ರೆ ಎಷ್ಟು ನವಿಲುಗಳು ಕಾಣಿಸ್ತು ಅಂದರೆ, ಗುಂಪಲ್ಲಿ ಒಂದೇ ಥರ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು.
ಕಾಣಿಸ್ತಿದೆ, ಇನ್ನೂ ಝೂಮ್ ಮಾಡಿ ಅಂತ ಕಾಣಿಸೋದು ಹೆಂಗೆ
ಅಂದರೆ ಝೂ ಅಲ್ಲಿ ನೋಡಿದ್ವಿ, ಆದರೆ ಇದೇ ಫಸ್ಟ್ ಟೈಮ್ ಹೊರಗಡೆ ನೋಡಿದ್ದು ನಾನು.
ನಿಂತ್ಕೊಳ್ಳಿ ಕರೆಕ್ಟಾಗಿ.
ಅದು ಸ್ವಲ್ಪ ದೂರದಲ್ಲಿ ಇದ್ದಿದ್ರಿಂದ ಝೂಮ್ ಹಾಕಿ ವಿಡಿಯೋ ಮಾಡ್ಕೊಂಡಿದ್ದೆ.
ಮತ್ತೆ ರೆಕ್ಕೋಲ ಕೂತೆ ಐದು
ಅದು ಹಾಗಾಗಿ ಅದು ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ.
ಎಲ್ಲ ಲೈನ್ ಕೊಯ್ತಾವೆ, ಎಲ್ಗೋಯ್ತಾವೋ.
ನೋಡ್ಬೋದು ನೀವು ಅಲ್ಲಿ ಎಷ್ಟೊಂದು ಹೋಗ್ತಾ ಇದೆ ಅಂತ. ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಫ್ರೆಶ್ ಅಪ್ ಆಗಿ ನಾನು, ನಮ್ಮತ್ತೆ, ಮಾವ, ನನ್ನ ನಾದಿನಿ, ನನ್ನ ನಾದಿನಿ ಗಂಡ, ಮಕ್ಕಳು, ನನ್ನ ಮಗಳು ಎಲ್ಲರೂ ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ಹೋಗೋಕ್ಕೂ ಮುಂಚೆ ಹಲ್ಗೂರಲ್ಲಿ ದೇವರಿಗೆ ಹಣ್ಣು, ಹೂವು ಮತ್ತು ನಮಗೆಲ್ಲ ಸೌತೆಕಾಯಿ ತಿನ್ ತಿನ್ಕೊಂಡು ಹೋಗೋಕೆ ಬೇಕಲ್ಲ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ನನ್ನ ತಂಗಿ ವೀಡಿಯೋ ಮಾಡ್ಕೊತಾ ಇದ್ದೆ, ಅದಕ್ಕೆ ಅವಳು ವೀಡಿಯೋ ಮಾಡಬೇಡ ಮಾಡಬೇಡ ಅಂತಿದ್ಲು. ಅಂದರೆ ಹೋಗ್ತಾ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಏನಂದರೆ ಸುತ್ತಮುತ್ತ ನೋಡುವಾಗ ಹಸ್ರು ಹಸ್ರಾಗಿ ಕಾಣಿಸ್ತಾ ಇದ್ರೆ ಇನ್ನೂ ನೋಡಬೇಕು ಅಂತ ಅನಿಸುತ್ತಲ್ಲ, ಹಾಗೇನೆ ಇನ್ನೇನು ಮುತ್ತತ್ತಿ ಹತ್ತತ್ರ ಅಂದ್ಕೊಂಡ್ವಿ. ಆದರೆ ನಾನು ಸುಮಾರು ಸಲ ಹೋಗಿದ್ದೀನಿ ಮುತ್ತತ್ತಿಗೆ. ಎಷ್ಟು ಸಲ ಹೋದ್ರೂ ಪ್ರತಿ ಸಲ ಹೊಸ್ದಾಗಿ ಹೋಗ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಇರುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಇತ್ತೀಚೆಗಂತೂ ವೀಡಿಯೋ ಮಾಡ್ಕೊತಾ ಇದ್ದೀನಿ, ವೀಡಿಯೋ ಮಾಡ್ಕೊಂಡ್ಮೇಲೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇನ್ನೇನು ವಾಯ್ಸ್ ಓವರ್ ಕೊಡಬೇಕು ಅಂದ್ಕೊಳ್ಳೋ ಅಷ್ಟರಲ್ಲಿ ನಾನು ಯಾಕೋ ಗೊತ್ತಿಲ್ಲ ತುಂಬಾ ಗಂಟ್ಲು ಹಾಳಾಗ್ತಾ ಇದೆ. ನೋಡಬೇಕು ಯಾಕೆ ಅಂತ ಗೊತ್ತಾಗ್ತಿಲ್ಲ. ನೀರು ವ್ಯತ್ಯಾಸದಿಂದನೋ ಏನೋ ಅನಿಸುತ್ತೆ. ಯಾಕಂದರೆ ಜರ್ನಿ ಮಾಡಿ ಬಂದ ಮೇಲೇ ನನ್ನ ವಾಯ್ಸ್ ಹಾಳಾಗ್ತಾ ಇರೋದು. ಹಾಗಾಗಿ ಇಲ್ಲಿಂದನೇ ನಾವು ನೀರನ್ನ ತಗೊಂಡು ಹೋಗಿದ್ವಿ. ಹಾಗಿದ್ರೂ ಸಹ ತುಂಬ ನೀರು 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 ಅಂತ ಅನಿಸ್ತಿತ್ತು. ಯಾಕಂದರೆ ಸಮ್ಮರ್ ಆಗಿರೋದ್ರಿಂದ ಎಷ್ಟು ನೀರು ಕುಡಿದ್ರೂ ಸಾಲ್ತಾನೇ ಇರಲಿಲ್ಲ. ಜೊತೆಗೆ ನಾವು ನೀರು ತಗೊಂಡು ಹೋಗಿದ್ರು ಸಹ ತಣ್ಣಗೇನಾದರೂ ಕುಡಿಬೇಕು ಅಂತ ಅನ್ಸೋಕೆ ಸ್ಟಾರ್ಟ್ ಆಗೋಯಿತು ನಮಗೆಲ್ಲ. ಅಷ್ಟು ಬಿಸಿಲು, ಅಷ್ಟೊಂದು ಗಿಡ ಮರ ಎಲ್ಲ ಇದ್ರೂ ಸಹ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಲ್ಲಿ. ಆಮೇಲೆ ನೀರು ತೊಗೊಂಡೋಗಿರೋ ನೀರು ಕೂಡ ಸಿಕ್ಕಾಪಟ್ಟೆ ಬಿಸಿ ಬಿಸಿ ಅನ್ಸೋಕೆ ಸ್ಟಾರ್ಟ್ ಆಗೋಯ್ತು ನಮಗೆ. ಹಾಗಾಗಿ ಎಲ್ಲರೂ ಜ್ಯೂಸ್ ತೊಗೊಂಡು ಕುಡಿದ್ವಿ. ಅದು ಅದೂ ಸೇರಿಸಿ ಅನಿಸುತ್ತೆ ನನಗೆ. ಅಂದರೆ ಕೋಲ್ಡ್, ತುಂಬ ಕೋಲ್ಡ್ ಇರೋದ್ರಿಂದನೇ ಥ್ರೋಟ್ ಇನ್ಫೆಕ್ಷನ್ ಆಗಿರಬಹುದು ನನಗೆ. ಅದು ಏನೋ ಗೊತ್ತಿಲ್ಲ, ತಿರುಪತಿಗೆ ಹೋಗಿ ಬಂದ ಮೇಲೂ ಹಾಗೆ ಆಯಿತು. ಅಲ್ಲೂ ಅಷ್ಟೇ. ಅಂದರೆ ಅಲ್ಲಿ ನೀರು ನೀರು ಮಾತ್ರ ಕುಡಿದ್ವಿ, ಜ್ಯೂಸ್ ಏನು ತೊಗೊಂಡಿರ್ಲಿಲ್ಲ. ಆದ್ರೂ ಸಿಕ್ಕಾಪಟ್ಟೆ ನೀರು ವ್ಯತ್ಯಾಸ ಆಗ್ತಾ ಇದೆ ನನಗೆ. ಅಂದರೆ ಸುಮ್ಮನೆ ಮನೇಲೇ ಮನೆಗೆ ಹೋಗಿದ್ದು ಬಂದುಬಿಟ್ರೆ ಏನೂ ಇರಲ್ಲ. ಈ ಥರ ಹೊರಗಡೆ ವೆದರ್ ಚೇಂಜ್ ಆದ್ರೂ ಆಗ ಆಗುತ್ತೆ. ಇದು ಹಲಗೂರು ಚೆಕ್ ಪೋಸ್ಟಲ್ಲಿ ನಾವು ಕಾರ್ ನಂಬರ್ ಎಲ್ಲ ಬರೆದ್ಬಿಟ್ಟು ಹೋಗಿ ಹೋಗ್ತಾ ಇದ್ದೀವಿ. ಇವಾಗ ಹೋಗ್ತಾ ಹೋಗ್ತಾ ಅಂದರೆ ಎಷ್ಟು ಚೆನ್ನಾಗಿ ಅನಿಸ್ತಿತ್ತು ಅಂದರೆ ಅಂದರೆ ನಾವು ಬೆಳಗಿನ ಜಾವ ಬೇಗ ಹೋಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ಸ್ವಲ್ಪ ಲೇಟ್ ಆಗೋಯ್ತು ಹೊರಡೋದೇನೆ. ಏನಕ್ಕಪ್ಪ ಲೇಟ್ ಆಯಿತು ಅಂದರೆ, ನಾವು ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಹೊರಟಿದ್ದು. ಅಂದರೆ ಆನ್ the way ಬರ್ತಾ ಹಲ್ಗೂರು ಆದಮೇಲೆ ಈ ಪೋಲಿ ಏನದನ್ನ ಪೋಲಿ ಹೋಟೆಲ್ ಅಂತ ಒಂದು ಹೋಟ್ಲ್ ಇದೆ. ಅಲ್ಲಿ ನಾವು ಇಡ್ಲಿ ದೋಸೆ, ಅಂದರೆ ಅಲ್ಲಿ ದೋಸೆ ಫೇಮಸ್ ಅಂತೆ, ಚೆನ್ನಾಗಿತ್ತು. ಅಂದರೆ ಒಲೆಲೇ ಮಾಡ್ತಾರೆ ಅಂತ ಅನ್ಸುತ್ತೆ, ನಾನು ನೋಡಲಿಲ್ಲ. ಚೆನ್ನಾಗಿತ್ತು ದೋಸೆ. ಅಲ್ಲಿ ನೀವು ಯಾರಾದರೂ ಹೋದಾಗ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಚೆನ್ನಾಗಿಲ್ಲ ಅಂದರೆ ಬೈಕೋಬೇಡಿ, ಯಾಕಂದರೆ ಒಬ್ಬೊಬ್ಬರ ಟೇಸ್ಟ್ ಒಂದೊಂದು ಥರ ಇರುತ್ತಲ್ವ. ಹಾಗಾಗಿ ನೋಡಿ ಹೋಗ್ತಾ ಹೋಗ್ತಾ ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗೆಲ್ಲ ಮರದಲ್ಲಿ ಚಿಗುರ್ತಾ ಇದೆ ಎಲೆಗಳು, ನೋಡೋಕ್ಕೆ ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು ನನಗೆ. ಏನಪ್ಪ ಅಂದರೆ ಈ ಸಲ ವಾಮಿಟ್ ಆಗಲಿಲ್ಲ, ಅದೇ ದೊಡ್ಡ ಖುಷಿ ನನಗೆ. ಘಾಟ್ ಸೆಕ್ಷನ್ ಎಲ್ಲ ಬಲ್ಲ ಬಂತು ಅಂದರೆ ನನಗೆ ವಾಮಿಟ್ ಆಗ್ಬಿಡೋದು, ಆದರೆ ಈ ಸಲ ಯಾಕೋ ಗೊತ್ತಿಲ್ಲ. ಸುತ್ತಮುತ್ತ ನೋಡ್ತಾ ಇದ್ವಿ ಯಾವುದಾದ್ರೂ ಪ್ರಾಣಿಗಳು ಕಾಣಿಸುತ್ತೇನೋ ಅಂತ. ಆದರೆ ನೋಡ್ತಾ ನೋಡ್ತಾ ಎಲ್ಲೂ ಕಾಣಿಸ್ಲಿಲ್ವಲ್ಲ, ಎಲ್ಲ ಬಿಸಿಲಲ್ವಾ, ಬರಲ್ಲ ಬಿಡು, ತಂಪೊತ್ತಾದ್ಮೇಲೆ ಬರುತ್ತೇನೋ ಅಂತ ಅನ್ಕೊತಾ ಇದ್ದೆ. ಆದರೆ ಕೋತಿಗಳು ಮಾತ್ರ ಕಾಣಿಸ್ತು ಅಷ್ಟೇನೆ. ಹಾಗೆ ಹೋಗ್ತಾ ಹೋಗ್ತಾ ತುಂಬಾನೇ ಎಂಜಾಯ್ ಮಾಡ್ತೀವಿ, ಏಕೆಂದರೆ ಫ್ಯಾಮಿಲಿ ಹೋಗಿರ್ತೀವಲ್ವ. ಜಾಸ್ತಿ ಹೋದರೆ ನಾನು ನನ್ನ ನಾದಿನಿ ಮನೆಯವ್ರು ಮಾತ್ರನೇ ಹೋಗೋದು. ಇನ್ನು ಅಪ್ಪ ಅಮ್ಮ ಇವ್ರ ಜೊತೆ ಎಲ್ಲ ಹೋಗೋಕ್ಕೆ ಟೈಮೇ ಸಿಗ್ತಾ ಇಲ್ಲ ಹೇಳ್ಬೇಕು ಅಂದರೆ. ಯಾಕಂದರೆ ಅವ್ರು ಫ್ರೀ ಇರಲ್ಲ, ಒಂದು ನಾವು ಫ್ರೀ ಇರಲ್ಲ, ಆ ಥರ ಆಗ್ಬಿಡುತ್ತೆ. ಹಂಗಾಗಿ ನಮಗೆ ನಮ್ಮ ಅಪ್ಪ ಅಮ್ಮನ ಜೊತೆ ಹೋಗೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಅಷ್ಟೇ. ನಾವು ಯಾಕಂದರೆ ನಮ್ಮಪ್ಪ ಯಾವಾಗ ಕರೆದ್ರೂ ಬರಲ್ಲ ಬರಲ್ಲ ಅಂತಾರೆ. ನೋಡಬೇಕು, ಯಾವಾಗಾದರೂ ನಾವು ಅಪ್ಪ ಅಮ್ಮನ ಜೊತೆ ಹೋದಾಗ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಈ ವಿಡಿಯೋ ಮಾಡ್ಕೊತಾ ಇರ್ಬೇಕಾದ್ರೆ ನನ್ನ ನಾದಿನಿ ಮಗನ ಆ ಕಡೆ ನೋಡ್ತಾ ಇರ್ಬೇಕಾದ್ರೆ ಜಿಂಕೆಗಳು ಕಾಣಿಸ್ತು. ಒಂದು ಎರಡು ಕಾಣಿಸಿದಿದ್ರೆ ಏನೋ ಅನ್ಬೋದಿತ್ತು, ತುಂಬ ಇತ್ತು ಜಿಂಕೆಗಳು. ನೋಡ್ಬಿಟ್ಟು ತುಂಬಾನೇ ಖುಷಿ ಆಗೋಯ್ತು, ಅಪ್ಪ ಅಂತೂ ಇಂತೂ ಒಂದು ಪ್ರಾಣಿನಾದ್ರೂ ಕಾಣಿಸ್ತಲ್ಲ ಅಂತ. ನಾವು ಅದನ್ನ ನೋಡ್ಬಿಟ್ಟು ರಿವರ್ಸ್ ಬಂದಿದ್ರಿಂದ ಅದು ಎಲ್ಲ ಹೆದರ್ಕೊಂಡು ಹೋಗ್ತಾ ಇತ್ತು. ಹಾಗಾಗಿ ನಾವು ಮೂವ್ ಆದ್ವಿ. ಪಾಪ ಅದಕ್ಕೆ ಯಾಕೆ ತೊಂದರೆ ಕೊಡೋದು, ಹ್ಮ್ ಸುಮ್ಮನೆ ಪಾಪ ಅದ್ರ ಪಾಡ್ಗೆ ಅದು ಹುಲ್ಲು ಮೇಯ್ತಾ ಇರುತ್ತೆ, ನಾವು ಬಂದ್ಬಿಟ್ಟು ಅದಕ್ಕೆ ಡಿಸ್ಟರ್ಬ್ ಮಾಡೋದೇನೋ ಅಂತ ಅನಿಸ್ತಾ ಇತ್ತು ನನಗೆ. ನೋಡಿ ಎಷ್ಟು ಚಿಕ್ಕ ಚಿಕ್ಕದ್ರ ಜಿಂಕೆಗಳೆಲ್ಲ ಇದೆ ಇಲ್ಲಿ.
ಇಷ್ಟೊಂದು ಜಿಂಕೆ ಒಂದೇ ಕಡೆ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ಬಿಟ್ರೆ ಇನ್ನು ತಿರುಪತಿಲಿ ನೋಡಿದ್ವಿ ಅಷ್ಟೇ. ಅದೇ ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ತಿರುಪತಿಲಿ ಕಾಣಿಸುತ್ತಲ್ಲ, ಇದನ್ನ ನೋಡ್ಬಿಟ್ಟು ಈ ಹಂದಿ ನೋಡ್ಬಿಟ್ಟು ಇದು ಮುಳ್ ಮುಳ್ಳಂದಿ ಅಂದ್ರೆ ಕಾಡ್ ಹಂದಿನ ನಾಡ್ ಹಂದಿನ ಅಂತ ನಾವು ಫುಲ್ ಚರ್ಚೆ ಮಾಡ್ತಾ ಇದ್ವಿ ಕಾರಲ್ಲಿ. ಅದು ನಮ್ಮನೆ ನನ್ನ ಹಸ್ಬೆಂಡ್ ಬಂದು ಅದು ಕಾಡ್ ಹಂದಿ ಅಂತ ಅವ್ರು ಹೇಳ್ತಾ ಇದ್ರು. ಇನ್ನು ನಮ್ಮ ಅಣ್ಣ ಬಂದು ಅದು ನಾಡ್ ಹಂದಿ ಅಂತ ಅವ್ರು ಅಂತ ಇದ್ರು. ಇಬ್ರು ಕಿತ್ತಾಡ್ತಾ ಇದ್ರು. ಹಾಗೆ ಇನ್ನು ಹೋಗ್ಬೇಕಾದ್ರೆ ಏನೋ ಒಂಥರ ಯಾವ್ದೋ ಹುಳ ಸೌಂಡ್ ಮಾಡ್ತಾ ಇತ್ತು. ಏನ್ ಯಾವ ಹುಳ ಅಂತ ಗೊತ್ತಾಗ್ಲಿಲ್ಲ. ನಾನ್ ಅನ್ಕೊಂಡೆ ಅದೇ ಜೀಜಿಂಬೆ ಅಂತ ಬರುತ್ತಲ್ಲ ಆ ಹುಳ ಅಂತ ಅನ್ಕೊಂಡೆ. ಆದ್ರೆ ಸರಿಯಾಗಿ ಗೊತ್ತಿಲ್ಲ ಅದೇ ಹುಳನ ಏನು ಅಂತ. ಅದು ತುಂಬಾ ಸೌಂಡ್ ಬರ್ತಾ ಇತ್ತು. ಹ್ಮ್
ಗೋವಿಂದ ಜಗಲ್ಲಿ ಎಂಗೋಳ ನಿಂಕನ್ಸಳು. ಹಿಂಗ್ ತಿರ್ಕೊ. ಡ್ಯಾನ್ಸ್ ಡ್ಯಾನ್ಸ್ ಮಾಡು. ಅಲ್ಬೇಡ. ಮುಚ್ಚು ಬೇಡಂದ್ರು ಹೋಗುತ್ತಿಲ್ಲ ಪ್ರೀತಿ ಹುಚ್ಚು, ಕೆಂಚಾಲು ಮಂಚಾಲು ಎಂಗೋಳ ನಿಂದವುಗಳು.
ಅವರು ನನ್ನ ನಾದ್ನಿ, ನಾದ್ನಿ ಮತ್ತೆ ನನ್ನ ಮಗಳು, ನನ್ನ ಮಗಳ ಜೊತೆಲಿ ಚೆನ್ನಾಗಿ ಆಟ ಆಡ್ತಾರೆ ಅವರು. ಹಾಗಾಗಿ ನನ್ನ ಮಗಳು ಎಲ್ಲರ ಹತ್ರಕ್ಕೂ ಬೇಗ ಮಿಂಗಲ್ ಆಗ್ತಾಳೆ. ಮೊದಲಾದ್ರೆ ಹೋಗ್ತಾ ಇರ್ಲಿಲ್ಲ, ಇವಾಗ ಸ್ವಲ್ಪ ಮಿಂಗಲ್ ಆಗ್ತಾ ಇದ್ದಾಳೆ. ಬುದ್ಧಿ ಬರ್ತಾ ಬರ್ತಾ ಸ್ವಲ್ಪ ಮಕ್ಕಳು ಮಿಂಗಲ್ ಆಗಕ್ಕೆ ಸ್ಟಾರ್ಟ್ ಆಗ್ತಾರಲ್ಲ, ಹಾಗೆ ನನ್ನ ಮಗಳು ಕೂಡ ಇವಾಗ ತುಂಬ ಏನು ಟೈಮ್ ಆಗಿಲ್ಲ. ಇವಾಗ ನನ್ನ ತಂಗಿ ಸೀಮಂತ ಇತ್ತು. ತಂಗಿ ಸೀಮಂತದಲ್ಲಿ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ ಅವಳು. ಇವಾಗ ಎಲ್ಲರ ಹತ್ರನೂ ಹೋಗ್ತಾಳೆ. ಅಂದರೆ ತುಂಬ ಪರಿಚಯ ಇರೋರ ಹತ್ರ ಬೇಗ ಹೋಗ್ತಾಳೆ ಅಷ್ಟೇ, ಪರಿಚಯ ಇಲ್ಲ ಅಂದರೆ ಹೋಗಲ್ಲ ಅವಳು. ಸ್ವಲ್ಪ ನೀರು ಕಾಣಿಸಿದ ತಕ್ಷಣನೇ ಅದು ಎಷ್ಟು ಖುಷಿ ಆಗೋಯ್ತು, ಅಬ್ಬಾ ನೀರಿದೆ ಪರವಾಗಿಲ್ಲ, ಬೇಸಿಗೆ ಟೈಮಲ್ಲಿ ನೀರು ಇರೋದಿಲ್ವಲ್ಲ, ಹಂಗಾಗಿ ನೀರು ನೋಡಿದ ತಕ್ಷಣ ತುಂಬ ಖುಷಿ ಆಗೋಯ್ತು ನಮಗಂತೂ. ಎಷ್ಟೊತ್ತಿಗೆ ನೀರು ಹತ್ರ ಹೋಗ್ತೀವೋ ನೀರಲ್ಲಿ ಆಟ ಆಡ್ತೀವೋ ಅಂತ ಅನ್ಸೋಕೆ ಸ್ಟಾರ್ಟ್ ಆಗೋಯ್ತು. ಆದ್ರೂ ಸ್ವಲ್ಪ ನೀರು ಕಡಿಮೆನೆ. ಅಂದರೆ ಅಲ್ಲಿ ನಾವು ಮುತ್ತತ್ತಿಗೆ ಹೋಗ್ತೀವಲ್ಲ, ಅಲ್ಲಿ ನೀರಿರುತ್ತೆ. ಇದೆಲ್ಲ ಹರ್ಕೊಂಡು ಬರೋ ಜಾಗ ಅಲ್ವಾ, ಹಾಗಾಗಿ ಇಲ್ಲೆಲ್ಲ ನೀರು ಕಡಿಮೆ ಇದೆ ಅಷ್ಟೇನೆ. ಅಲ್ಲಿ ಚೆನ್ನಾಗಿರುತ್ತೆ ನೀರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನೋಡ್ತಾ ಇದ್ರೆ ಇಲ್ಲಿಂದನೇ ಇಳ್ದೋಗ್ಬಿಡ್ಬೇಕು ಅಂತ ಅನಿಸ್ತಾ ಇತ್ತು ನನಗೆ. ಇನ್ನೇನು ಹತ್ತತ್ರ ಬಂದ್ವಿ. ಇವಾಗ ಎಂಟ್ರೆನ್ಸ್ ಟಿಕೆಟ್ ತಗೊತಾ ಇದೀವಿ.
ಎಷ್ಟು ಅಮೌಂಟ್ ಎಷ್ಟು ಅಂತ ಮರ್ತೋಗಿದೆ. ಇಲ್ಲೆಲ್ಲ ದೇವ್ರಿಗೆ ಹರಕೆ ಮಾಡ್ಕೊಂಡಿರ್ತಾರೆ. ದೇವ್ರಿಗೆ ಹರಕೆ ಮಾಡ್ಕೊಂಡಿರೋರೆಲ್ಲ ಬಂದು ಪಾತ್ರೆ ಎಲ್ಲ ತಗೊಂಡ್ ಬರಕ್ಕಾಗಲ್ವಲ್ಲ, ಅಂತವರೆಲ್ಲ ಇಲ್ಲೇ ಬಂದು ಪಾತ್ರೆಗಳನ್ನ ತಗೊಂತಾರೆ. ಪಾತ್ರೆ ಅಲ್ಲದೆ ಸ್ಟವ್, ಗ್ಯಾಸು ಮತ್ತೆ ಈವನ್ ಖಾರ ರುಬ್ಬಕ್ಕೆ ಅಂತಾನೂ ಸಹ ಅಂಗಡಿಗಳಿದೆ ಇಲ್ಲಿ. ಖಾರಗಳನ್ನು ರುಬ್ಕೊಡ್ತಾರಂತೆ. ಮತ್ತೆ ಇಲ್ಲೆಲ್ಲ ಜಾಸ್ತಿ ಫೋನ್ ಪೇ, ಗೂಗಲ್ ಪೇ ಇದೆಲ್ಲ ಏನೂ ಇರಲ್ಲ. ದಯವಿಟ್ಟು ಆದಷ್ಟು ಕ್ಯಾಶನ್ನ ತಗೊಂಡೋಗಿ. ನಮ್ಗಂತೂ ಇದು ತುಂಬಾನೇ ಎಕ್ಸ್ಪೀರಿಯನ್ಸ್ ಆಯ್ತು. ಯಾಕಂದ್ರೆ ನೀರು ನೀರ್ ಬಾಟ್ಲು ತಗೊಳಕ್ ಹೋದಾಗ, ಆಕ್ಚುಲಿ ನೀರ್ ಬಾಟ್ಲಲ್ಲ, ಜ್ಯೂಸ್ ಬಾಟ್ಲು ತಗೊಳಕ್ ಹೋದಾಗ ಕ್ಯಾಶ್ ಇರ್ಲಿಲ್ಲ ನಮ್ಮ ಹತ್ರ. ನನ್ನ ಹತ್ರ ಆಕ್ಚುಲಿ ಕ್ಯಾಶ್ ಇರ್ಲಿಲ್ಲ, ನನ್ನ ನಾದ್ನಿ ಹತ್ರ ಕ್ಯಾಶ್ ಇತ್ತು. ಪಾಪ ಅವರೇ ಕೊಟ್ರು ಜ್ಯೂಸ್ ತಗೋಬೇಕಾದ್ರೆ. ನನ್ ಗೂಗಲ್ ಪೇ ಇದೆಯಾ ಅಂತ ಕೇಳಿದಾಗ ಅವ್ರು ಇಲ್ಲ ಅಂದಾಗ ಶಾಕ್ ಆಗೋಯ್ತು ನನ್ಗೆ. ಇನ್ನು ಇನ್ನು ಯಾವ ಕಾಲದಲ್ಲಿ ಇದಾರಪ್ಪ ಇವರೆಲ್ಲ ಅಂತ ಅನ್ಸ್ಬಿಡ್ತು ನನಗೆ. ಅಂದ್ರೆ ಅಲ್ಲಿ ನೆಟ್ವರ್ಕ್ ಬೇರೆ ಇರಲ್ಲ, ಹಾಗಾಗಿ ಅಂತ ಅನ್ಸುತ್ತೆ ನನ್ಗೆ. ನೋಡಿ, ಇಲ್ಲೇ ಕಲ್ಲತ್ರ ಕಲ್ಲಲ್ಲ ಮೇಲೆಲ್ಲ ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಸ್ಲಿಪ್ಪರೇ ಹಾಕೊಂಡು ಹೋಗಿರ್ಲಿಲ್ಲ, ತುಂಬಾ ಸುಡ್ತಾ ಇತ್ತು. ನೀವ್ಯಾರಾದ್ರೂ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಸ್ಲಿಪ್ಪರ್ ಹಾಕೊಂಡು ಹೋಗಿ. ಸ್ಲಿಪ್ಪರ್ನ ಅಲ್ಲೇ ಎಲ್ಲಾದ್ರೂ ಕಲ್ಲತ್ರ ಬಿಟ್ಬಿಟ್ಟು ಹೋಗ್ಬೋದು. ಆದ್ರೆ ಸ್ಲಿಪ್ಪರ್ ಹಾಕೊಳ್ದೆ ಮಾತ್ರ ಹೋಗ್ಬೇಡಿ, ತುಂಬಾ ಕಾಲ್ ಸುಟ್ಬಿಡ್ತು. ಅದಲ್ಲದೆ ಮರಳು ಕೂಡ ತುಂಬಾ ಸುಡುತ್ತೆ. ಪಾಪ ನನ್ ಮಗಳು ಹಿಂಗೆ ಆಟ ಆಡ್ಬೇಕಾದ್ರೆ ಕಾಲ್ ಸುಟ್ಬಿಡ್ತು ಅವಳಿಗೆ, ತುಂಬಾ ಅಳ್ತಿದ್ಲು. ನೀರ್ ಹತ್ರ ಹೋದ್ಮೇಲೆ ಅನ್ಸಿದ್ದೇನಪ್ಪಾ ಅಂದ್ರೆ, ನೀರೇನಪ್ಪ ಇಷ್ಟೊಂದ್ ಗಲೀಜಾಗಿದೆ ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು ನನ್ಗೆ. ಎಲ್ಲೋದ್ರು ಇದೊಂದು ಓ ಸಿ ಡಿ ಅಂತ ಅನ್ಸುತ್ತಲ್ಲ ಅಂತಾರಲ್ಲ, ಆ ತರ ಆಗೋಗಿದ್ದೀನಿ ನಾನು. ಎಲ್ಲೋದ್ರುನು ಏನಾದ್ರೂ ಒಂದು ಹುಡುಕ್ತಾ ಇರ್ತೀನಿ, ಎಲ್ ಗಲೀಜಾಗಿದ್ಯೋ ಏನೋ ಅಂತ ಹುಡುಕಕ್ ಸ್ಟಾರ್ಟ್ ಮಾಡ್ಬಿಟ್ಟು. ಜನ ಏನ್ ಅಷ್ಟೊಂದ್ ಇರ್ಲಿಲ್ಲ, ಜನ ಸ್ವಲ್ಪ ಕಡಿಮೆನೇ ಇದ್ರು. ಇವಾಗ ಇಲ್ಲಿ ಸ್ನಾನ ಮಾಡ್ಕೊಂಡು ನೆಕ್ಸ್ಟ್ ದರ್ಶನಕ್ಕೆ ಹೋಗ್ಬೇಕು. ಇವಾಗ ನಮ್ಮ ಅತ್ತೆ ಕೈಲಿ ಕೊಟ್ಬಿಟ್ಟು ವಿಡಿಯೋ ಮಾಡಕ್ ಹೇಳ್ತಾ ಇದೀನಿ, ಯಾಕಂದ್ರೆ ಅವ್ರ ಮನೆಯಿಂದಲೇ ಸ್ನಾನ ಮಾಡ್ಕೊಂಡ್ ಬಂದಿದ್ರು. ನಾವೆಲ್ಲ ಇಲ್ಲೇ ಬಂದು ಸ್ನಾನ ಮಾಡೋಣ, ನಮಗೂ ಒಂದ್ ಸ್ವಲ್ಪ ಚೇಂಜ್ ಆದಂಗ ಅನ್ಸುತ್ತೆ ಅಂದ್ಬಿಟ್ಟು ಸ್ನಾನ ಮಾಡ್ ಮಾಡ್ಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೋಗ್ತೀವಿ. ಅಲ್ಲಿ ನೋಡಿ ನನ್ ಮಗಳು ಹಾಯ್ ಮಾಡು. ತುಂಬಾನೇ ಬಿಸಿಲಿತ್ತು. ಎಷ್ಟು ಬೇಗ ಸ್ನಾನ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಹೋಗ್ತೀವೋ ಅಂತ ಅನ್ಕೊಂಡ್ವಿ. ನೀರಂತೂ ಸಿಕ್ಕಾಪಟ್ಟೆ ಬಿಸಿ ಬಿಸಿ ಅನ್ಸಕ್ ಅನ್ಸ್ತಾ ಇತ್ತು ನನ್ಗಂತೂ. ಏನಂದ್ರೆ ಎಲ್ಲ ನೀರು ಹೋದ ತಕ್ಷಣ ತಣ್ಣಗಾಗುತ್ತೆ ಅಂತಾರೆ, ಆದ್ರೆ ನಮ್ಗೆ ಒಂಚೂರು ತಣ್ಣಗಾದಂಗೆ ಫೀಲೇ ಆಗ್ಲಿಲ್ಲ. ಬೆಚ್ಚಗೆ ಅನ್ಸಕ್ ಸ್ಟಾರ್ಟ್ ಆಗೋಯ್ತು ನೀರೇನೆ. ಅಂದ್ರೆ ನಾವು ಹೋದಾಗ್ಲೇ ಒಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗೋಗಿತ್ತು. ಸ್ನಾನ ಮುಗಿಸ್ಕೊಂಡು ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ. ಮೆರವಣಿಗೆ ಹೋಗ್ತಾ ಇತ್ತು ಆಂಜನೇಯ ಸ್ವಾಮಿದು. ಹ್ಮ್ ನೋಡ್ಕೊಂಡು ಅದನ್ನ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಅಲ್ಲೇ ಸ್ವಲ್ಪ ಹೊತ್ತು ಫೋನ್ ನೋಡ್ತಾ ಇದ್ದೆ. ಅಂದ್ರೆ ತುಂಬ ಜನ ಏನಿರ್ಲಿಲ್ಲ, ಕ್ಯೂ ಇತ್ತು ಅಷ್ಟೇನೆ. ಸುಮಾರು ಒಂದು ನೂರು ನೂರು ಜನ ಇದ್ರೇನೋ ಅಷ್ಟೇನೆ. ಎಲ್ಲ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ರು. ಹಂಗಾಗಿ ಅಲ್ಲಿ ಕ್ಯೂ ಅಲ್ಲಿ ಸ್ವಲ್ಪ ಕಡಿಮೆ ಇದ್ರು. ಆಮೇಲೆ ಆಮೇಲೆ ತುಂಬ ಜನ ಬರೋಕ್ ಸ್ಟಾರ್ಟ್ ಆಗೋದ್ರು. ಅದಕ್ಕೆ ಬೇಗ ಹೋಗಿ ಕ್ಯೂ ಅಲ್ಲಾದ್ರೂ ನಿಂತ್ಕೊಳ್ಳೋಣ ಅಂದ್ಬಿಟ್ಟು ವಿಡಿಯೋನ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಜನ ಜಾಸ್ತಿ ಇರೋದು ನೋಡಿ ಸ್ವಲ್ಪ ಹೊತ್ತು ಹಂಗೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಅಂದರೆ ಸ್ಪೆಷಲ್ ಆಗಿ ಎಂಟ್ರಿ ಏನಾದರೂ ಸಿಗುತ್ತೋ ಏನೋ, ಅಮೌಂಟ್ ಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನೋಡಿದ್ವಿ. ಆದರೆ ಆಮೇಲೆ ಆಮೇಲೆ ಬೇಡ, ಕ್ಯೂ ಅಲ್ಲೇ ಹೋಗೋಣ ಅಂತ ಅನಿಸ್ತು. ಹಂಗಾಗಿ ಕ್ಯೂ ಅಲ್ಲೇ ಹೋಗ್ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಬಂದ್ಬಿಟ್ವಿ. ಏನಪ್ಪ ಅಂದ್ರೆ ನನ್ನ ಪಾಪ ಈ ವಿಡಿಯೋನ ನನ್ನ ತಂಗಿ ಮಾಡ್ಕೊಂಡು ಬಂದ್ಲು. ಅದು ದೇವರು ದೇವಸ್ಥಾನ ಸುತ್ತ ಮೆರವಣಿಗೆ ಬರುತ್ತಲ್ಲ, ಅದನ್ನು ವಿಡಿಯೋ ಮಾಡ್ಕೊತಾ ಇದ್ಲು. ಅವಾಗ ಪ್ರಸಾದ ಕೊಟ್ಟರು, ಕಜ್ಜಾಯ ಮತ್ತು ಬಾಳೆಹಣ್ಣನ್ನು ಕೊಟ್ಟರು. ತುಂಬಾ ಚೆನ್ನಾಗಿತ್ತು. ದೇವ್ರ ದರ್ಶನ ಆಗೋಕ್ ಮುಂಚೆನೆ ನಮಗೆ ಪ್ರಸಾದ ಸಿಗ್ತಾ ಹೇಳ್ಬೇಕು ಅಂದ್ರೆ. ಇವಾಗ ದೇವ್ರ ದರ್ಶನಕ್ಕೆ ಹೋಗೋಣ ನೋಡಿ. ಆದ್ರೆ ದೇವ್ರ ದರ್ಶನ ಮಾಡ್ಬೇಕಾದ್ರೆ ನಮ್ಗೆ ವಿಡಿಯೋ ಮಾಡ್ಕೊಬೇಡಿ ಬೇಡ ಆ ಥರ ಏನು ಹೇಳಿಲ್ಲ. ಮಾಡ್ಕೊತಾ ಇದ್ದೆ. ಅವ್ರು ನೋಡಿದ್ರು, ನೋಡಿದ್ರು ಏನು ಹೇಳಿಲ್ಲ. ಕೆಲವೊಂದ್ ಕಡೆ ತುಂಬಾ ರೆಸ್ಟ್ರಿಕ್ಷನ್ ಮಾಡ್ತಾರೆ, ವಿಡಿಯೋ ಮಾಡ್ಲೇಬೇಡಿ ಅಂತ. ಆದ್ರೆ ಇಲ್ಲೇನೋ ಆ ಥರ ಮಾಡ್ಲಿಲ್ಲ, ವಿಡಿಯೋ ಮಾಡ್ಕೊಳಕ್ ಬಿಟ್ರು. ಹಾಗಾಗಿ ದೇವ್ರದ್ದು ವಿಡಿಯೋ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಇದು ಮುತ್ತತ್ತಿ ಆಂಜನೇಯ ಸ್ವಾಮಿ, ಅಂದ್ರೆ ಮುತ್ತತ್ರಯ ಅಂತಾನೂ ಕರೀತಾರೆ ಆಂಜನೇಯ ಸ್ವಾಮಿನ. ಆಚೆ ಕಡೆ ಬಂದು ಎದುರುಗಡೆ ಗಣೇಶನ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಅಲ್ಲೂ ದರ್ಶನ ಮುಗಿಸ್ಕೊಂಡು ನಾನು, ನನ್ನ ನಾದ್ನಿ, ನನ್ನ ತಂಗಿ ಮೂರ್ ಜನನು ಸೆಲ್ಫಿ ತಗೊಂಡು ಮತ್ತೆ ಹೊರಟ್ವಿ. ಅಲ್ಲಿಂದ ಏನು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇನೆ ಸ್ವಲ್ಪ ಅದು ನಾವೇ ಮಾಡ್ಕೊಂಡಿದ್ವಿ, ಪಲಾವ್ ಮಾಡ್ಕೊಂಡಿದ್ವಿ, ಅದನ್ನು ತಿಂದ್ಬಿಟ್ಟು ಹೊರಡ್ಬೇಕು. ಮಕ್ಕಳೆಲ್ಲ ಕರ್ಕೊಂಡು ಹೋದ್ರೆ ಏನೋ ಶಾಪಿಂಗ್ ಎಲ್ಲ ಮಾಡ್ಬೋದು, ಆದ್ರೆ ನನ್ಗೇನು ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಯಾಕಂದ್ರೆ ಪ್ರತಿ ಸಲ ಓದೋದ್ ಕಡೆ ಎಲ್ಲ ನನ್ ಮಗ್ಳಿಗೆ ಆಟ ಸಾಮಾನ್ ತಗೊಂಡೋಗಿ ತಗೊಂಡೋಗಿ ಮನೆ ತುಂಬಾ ಬರೀ ಅದನ್ನ ಎತ್ತಿಡೋದೇ ಕೆಲ್ಸ ಆಗೋಗುತ್ತೆ ನನ್ಗೆ. ಹಂಗಾಗಿ ಈ ಸಲ ನಾನು ಅವಳಿಗೆ ಏನೂ ತಗೊಂಡೋಗ್ಲಿಲ್ಲ. ಹ್ಮ್ ಇವಾಗ ಮನೆಗೆ ಹೊರಡೋ ಹೊರಡುವಂತ ಟೈಮ್ ಆಯ್ತು, ಹೊರಡ್ತಾ ಇದೀವಿ.
ಎಷ್ಟು ಬೇಗ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಆಗಲೇ ನಾವು ದೇವಸ್ಥಾನದಿಂದ ಹೊರಟಾಗಲೇ ತುಂಬ ಟೈಮ್ ಆಗೋಗಿತ್ತು. ನಾದಿನಿಯವರ ಹಸ್ಬೆಂಡ್ ಬಂದು ಡ್ಯೂಟಿ ಹೋಗ್ಬೇಕು, ಅವ್ರ ಜೊತೆ ಹೊರಡ್ತೀನಿ ಅಂತಂದ್ರು. ಅವ್ರನ್ನ ರಿಕ್ವೆಸ್ಟ್ ಮಾಡಿ ಅವ್ರನ್ನೂ ಇವತ್ತು ಅಲ್ಲೇ ಉಳಿಸ್ಕೊಂಡ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ ಇವತ್ತಿನ ದಿನ. Thanks for watching. Next ವಿಡಿಯೋದಲ್ಲಿ ಸಿಗೋಣ.